Hello guys, hello guys, welcome to my new YouTube video. Guys, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮೂರು ಜಾತ್ರೆ ಅಂದರೆ BHATKAL ಜಾತ್ರೆ. BHATKAL ಜಾತ್ರೆ ಹೇಗೆ ನಡೀತ ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಜಾತ್ರೆ ಮೇಲೆ ಸಂಬಂಧಿಕರು ಊಟಕ್ಕೆಲ್ಲ ಕರೀತಿರಲ್ಲ, ಆ ಊಟಕ್ಕೆಲ್ಲ ಹೋಗಬೇಕು. ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲ ಸಾವುಕೆಲ್ಲ ಹೋಗಾರೆ, ಅವರೆಲ್ಲ ಬರಲಿ, ಅವ್ರೊಟ್ಟಿಗೆ ಊಟ ಮಾಡ್ಕೊಂಡು BHATKAL ಜಾತ್ರೆ ತೋರಿಸ್ತೆ. ಸದ್ಯ ಅವ್ರು ಬರಲಿ, ಅವ ಬರೋ ಟೈಮ್ ಆಯಿತು, ನೋಡುವ ಎಷ್ಟೊತ್ತು ಮಾಡ್ತಾರೆ ನಮ್ಮ ಗೋಷ್ಠಿ ಮಕ್ಕಳು. ತಮ್ಮ, ನಿಮ್ಮೂರು ಜಾತ್ರೆ ಏನ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಲ್ಲ ಮಾರ, ಜಾತ್ರೆ ಕರೀತಾನೆ, ಒಂದು ರೌಂಡ್ ಇವ್ರ ಮನೆ ಉಣ್ಕೋಬೇಕನೆ ನೋಡಿದೆ, ಕಂಡ್ರೆ ತಮ್ಮ ಕರೋದಿಲ್ಲ. ಅಲ್ಲ, ಯಾರು ಬೇಕಾದ್ರೆ ಕೈಲಕ್ಕು, ಏನೋ ಲವರ್ ಬತ್ಲು ಅಥವಾ ಬೆಸ್ಟಿ ಬೋಸ್ಟಿ ಅಂತೇಳಿ ಯಾರೋ ಬತ್ರು ಅಂದ್ರೆ ಕಾಯ್ಲಕ್ಕು, ಎಂತಕಂದ್ರೆ ಲಾಸ್ಟ್ ಖರ್ಚಿಗೆ ಎಂತಾರು ಸಿಗ್ತದೆ, ಏನೋ ಇಡ್ತದೆ. ಈ ಹಲ್ಕಟ್ ನನ್ನ ಮಕ್ಕಳಿಗೆ ಎಂತ ಕಾಪ ಹಾಂ ಸಾಕು ಮುಂದೆ ಹಿಡ್ದಂಗೆ ಆಯ್ತು. ಅಲ್ಲ, ಈ ಬೋಳಿ ಮಕ್ಳಿಗೆ ಸತ್ತಾರೆ ಕಣ, ಒಬ್ಬೊಬ್ಬನ್ ಸೋಗಿ ಕಣ, ಈ ಚಪ್ರಿ ಬೋಳಿ ಮಕ್ಳು, ಚಪ್ರಿ ಚಪ್ರಿ ಬರ. ಗೈಸ್ ಬಂದ್ರು ನೋಡಿ, ಈ ನನ್ನ ಮಕ್ಕಳಿಗೆಲ್ಲ ನಾವು ಕಾಯ್ಬೇಕು, ಮುಳ್ಳಿಡ್ದ ಕೆಲಸ ಇಲ್ಲ, ಒಂದಾಣಿ ಲಾಭ ಇಲ್ಲ ಬೋಳಿ ಮಕ್ಕಳು. ಹಾಯ್ ಚಪ್ರಿನೇ. ಗಾಯ್ಸ್, ಇವರೆಲ್ಲ ಬಂದ್ರು. ಮೊದ್ಲು ಅವ್ರ ಅಕ್ಕನ ಮನೆಗೆ ಹೋಗಿ ಸಮ್ಮ ಊಟ ಮಾಡ್ಕೊಂಡು ಕಡೆಗಿನ ಕಡೆಗತ್ತೆ ಬನ್ನಿ. ಮದ್ಯಾದವರೆಲ್ಲ ಹೆಂಗಾಗಿರ್ತಿಲ್ಲ, ಅದಕ್ಕೆ ಸಾಕ್ಷಿ ನೋಡಿ.
ನಾ ಇವ್ ನಂಬಿಕೆ ಮೇಲೆ ಮರಿ ಅವನ್ ಗಾಡಿ ಚಾವಿ ತಕ ಬಂದ್ಕೊಂಡೆ.
ಕರೀಸರ್, ನಾವು ಈಗ ಪಾರ್ಕ್ ಮಾಡೋಕೆ ಅವ್ನು ಕರೀ ಸರ್.
ಗೂಗಲ್ ಚೆಕ್ ಮಾಡ್ತಾನೆ ಮರಿ, ಯಾವ ನಮ್ನೆ
ಗೂಗಲ್ ಎಲ್ಲ ರಿವರ್ಸ್ ಗೇರ್ ಬೀಳ್ತಿಲ್ಲ ಅದಕ್ಕೆ.
ಹ್ಞೂನ್ರ,
ಗೂಗಲ್ ಚೆಕ್ ಮಾಡ್ತಾವ್ರ.
ಮುಸ್ತಾನ ಒಂದು ಕಾಲ್ ಹಾಕ, ರಿವರ್ಸ್ ಗೇರ್ ಬೀಳುದಿಲ್ಲ ಅಂತ.
ಹಾಕು ಹೋಗ್ತೀರ ಅಂದೇಳು. ಇವನ್ ಬೈಲ್ ಪಾರ್ಕ್ ಮಾಡೋನ್ ಕಳ್ಸ್ಕೊಟ್ರೆ ಇವನ್ ಗೇರ್ ಬಿಡುದಿಲ್ಲ. ಮುಸ್ತನ ಕಾಲ್ ಮಾಡು.
ಚಾವಿ ತಕ ಬಂದಂಗು ಮರ್ಯಾದಿಲ್ದೆ ಹೋಯ್ತಲ್ಲ ಮರೀಗ ನಂಬಿಕೆ ಮೇಲೆ ತಕ ಹೇಳ್ಕೊಂಡೆ.
ನನ್ರ ನಾವ್ ಹೇಳಿಲ್ಲ, ಕಲ್ಲು ಬಿಡದೆ ಸುಮ್ನೆ ಒಂದ್ ಬದಿ ಕೂತಾರೆ.
ಇದು ಮ್ಯಾನುವಲ್ ರಿವರ್ಸ್ ಗೇರ್ ಬೀಳ್ತಿಲ್ಲ, ರಿವರ್ಸ್ ಹಾಕಿದೆ. ಹಾ, ಯಾವುದು?
ಗಾಡಿ ಶೋರೂಮ್ಗೆ ಕಾಲ್ ಆಡ್ದಾನೆ, ಗೇರ್ ಬೀಳುದಿಲ್ಲ ಅಂದು. ಪಾರ್ಕಿಂಗ್ ಪ್ರೋಗ್ರೆಸಿಂಗ್.
ನೀವು ಅಲ್ಲಿ ಊಟ.
ಗಾಡಿ ಹೊಡ ಬರ್ದ್ರಿ, ಗಾಡಿ ಅಂತ ಕೊಡಿಬೇಕು. ಇವಂಗೆಲ್ಲ ಗಾಡಿ ಹೊಡಬಾರ್ದು, ತಿಕ್ಕ ಮುಚ್ಚಿ ಕೂತಿಲ್ಲ.
ಇವನ್ ವ್ಯಾಪಾರ ಹಬ್ಬದಲ್ಲಿ ಇವನು ಹಬ್ಬದಿಲ್ಲ, ವಾಪರ್ಗೂ ಕೊಡುದಿಲ್ಲ, ಇವನ್ ಎಂತ ಕಳ್ಸ್ಕೊಟ್ಟಾರಲ್ಲಿ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಹಿಂಗೆ ಹೆಂಗ ಅನ್ಸ್ತು ಸರ್ ಈಗ ತಿರ್ಸ್ಬೇಕಾರೆ ಹೇತ್ಕಂಡ್ರಿ ಎಂತ ನಾಗಿದ್ರೆ ಏ ನಿನ್ನ ಇದು ವಿಷಯ ಹಂಚು.
ಎಂತಿಲ್ಲ, ಮಸ್ತ್ ಆಯ್ತು. ಹಾ, ಸಖತ್ ಕರೆಕ್ಟ್. ಮುಸ್ತಾನ್ ಇಟ್ಟು ನೆಗೆಡ್ತೀವಿ ಅವನೇನು ಅಲ್ಲಿ ರಿವರ್ಸ್ಗೆ ಬೀಳುದಿಲ್ಲ ಅಂದು. ಅಲ್ಲಿ ಇರ್ಬೇಕು, ಜಾಸ್ತಿ ಇದು ಮಾಡ್ಬೇಕು.
ನಾ ಅದಕ್ಕೆ ಕಾರ್ ತಗೊಳ್ಳಿಲ್ಲ. ನಾ ಕಾರ್ ತಗೊಂಡ್ರೆ ಇವ್ರಿಗೆಲ್ಲ ಡ್ರೈವಿಂಗ್ ಬರ್ತಿಲ್ಲ, ಮಣ್ಣಿಲ್ಲ ಬಸ್ಸಿ ಮಕ್ಳು.
ಲೈನ್ ಅದಕ್ಕ ಅದಕ್ಕೆ ಹದಿನೇಳು ಹದಿನೆಂಟು ಆಗ್ಬೇಕು.
ಗೈಸ್, ಊಟ ಎಲ್ಲ ಆಯಿತು. ಊಟದ ಹೆಸರು ಮಗ್ಗು ಬಿರಿಯಾನಿ.
ಒಂದ್ ದಿನ ಕಾರ್ನ ಸ್ಟೇರಿಂಗರ್ ಹಿಡ್ದಿದೆ.
ಸ್ಟೇರಿಂಗ್
ಔಕಾತ್ ಔಕಾತ್ ನೈ.
ತೆರ ಬಾಪ ಲೌಡೆ.
ಲೌಡೆ.
ನಾ ಸ್ಟೇರಿಂಗ್ ಅಲ್ಲಿ ಹಿಡಿದಿಲ್ಲ ಎಂತಕ್ಕಂತ ಹೇಳಿದ್ರೆ ನಾ ಡ್ರೈವರ್ ಇಟ್ಕಂತೆ. ನಾನು ನಿನ್ನ ಇಟ್ಕೊಂಡ್ ಬನ್ನಿ ಕಂಡೆ, ನೀ ಕಾರ್ ಹೊಡ್ಕೊಂಡು ನಂಗೆ ನೀ ಬೇಡ ಅಂತ. ನೀ ಇಲ್ಲ ಹೋಗಿಲ್ಲ ಅಣ್ಣ, ನಮ್ಮ ಜೀವನದ ಒಂದು ಗಾಡಿ ಅದ, ಅದಕ್ಕೆ ನೀ ಡ್ರೈವರ್ ಹಾಕ್ಬೇಡಿ.
Room, vroom, pump, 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 pump,
ಈಗ ಏನಿದ್ರು ಜಾತ್ರೆ ಪೇಟೆಗೆ ಹೋಗುವ, ಅದಕ್ಕೂ ಮುಂಚೆ ಸ್ವಲ್ಪ ರೆಸ್ಟ್ ಮಾಡುವ, ಮತ್ತೊಂದು ಬದಿ ಊಟದ ಅದೊಂದು ಮಾಡ್ಕೊ.
ನಿನ್ ಬಿಡುದಿಲ್ಲ ಇವತ್ತು.
ಗೈಸ್, ಎಲ್ಲ ಗ್ಯಾಂಗ್ ಒಬ್ಬರು ತಗೊಂಡು ಉಂಬುಕಂದ್ರೆ ಸಾಹಿತ್ಯ ನಾವ ಇಲ್ಲ ಕಣೆ.
ಇವನೇ ಈ ಬೋಸ್ಟಿ.
ಈಗಟ್ಟೆ ಒಂದ್ ಮನೆ ಉಂಡ್ಕ ಬಂದ, ಈಗ ಮತ್ತೊಂದ್ ಮನೆ ಉಂಬುಕ್ ಆತ.
ಕ್ಯಾನ್ಸರ ಏನುವಾ?
ಈಗ ಮತ್ತು ಅದೇ ನಮ್ಗೆ ನಮ್ಮ ಮೀಟಿಂಗ್ ಮತ್ತು ಅದು ಎಂತಂತ ಹೇಳ್ರಿ, ಈಗ ಇಲ್ಲಿ ಉಂಡಾತಿದ್ದಾಗ ಮತ್ತೊಂದು ಬದಿಗೆ ಅದೇ ನಮ್ಗೆ ಶೆಡ್ಯೂಲ್ ಎಲ್ಲ ಎಷ್ಟಿದೆ ನಮ್ದು ಇವತ್ತೆ?
ಇಲ್ಲಿ ಊಟ ತಿಂಗೆ ಟೀ ಕುಡುಕೊಂಡ್ ಮನೆಗೆ ಹೋಗ್ಬೇಕು.
ಮನೆಗೆ ಹೋಗ್ಬೇಕು,
ಸಂಜೆಗೆ ಒಂದ್ ಸ್ವಲ್ಪ ಸ್ನ್ಯಾಕ್ಸ್, ಇಡ್ಲಿ, ಚಿಕನ್ ಸಾರು.
ಅದಕ್ಕೆ ಹೋಗ್ಬೇಕು.
ರಾತ್ರಿಗೆ ಒಂದು ಊಟ.
ಸೆಕೆಂಡ್ ರೌಂಡ್ ನಿಮ್ದು ಹೊಟ್ಟೆಯ ಕಲ್ಲಂಗಡಿ ಕಟ್ಟೆ ಎಂಥದೇನು ಮರ ಹೆಗಣ ತಿನ್ನತ್ತಿದ್ದೆ ಹೆಗಣ. ನೀ ಬಡ್ರ ಮನೆ ಹುಟ್ಟಬೇಡ. ಗೈಸ್, ನಮ್ಮ ಶೆಡ್ಯೂಲ್ ಪ್ರಕಾರ ಎರಡು ಶೆಡ್ಯೂಲ್ ಆಯಿತು, ಈಗ ಮೂರನೇ ಶೆಡ್ಯೂಲ್ ಅದೇ. ಮೂರನೇ ಶೆಡ್ಯೂಲಲ್ಲಿ ಹಾಂ ಟೀ ಬ್ರೇಕ್. ಎಸ್, ಇವರೇ ನಮ್ಮ ಚಾ ಹೋಲ್ಡರ್. ಚಾ ಕುಡಿಬೇಕಾ ತಮ್ಮ? ಜಾತ್ರೆ ಬಿಟ್ಟಿಗೆ ಹೋಗ್ತಿಲ್ಲ? ಜಾತ್ರೆ ಬಿಟ್ಟಿಗೆ ಏನ?
ಗುರು, ನೀನು ನಾನು ಯಾವ್ದು ಪರ್ಮನೆಂಟ್ ಇಲ್ಲ ಗುರು.
ಗೈಸ್, ಈಗ ಜಾತ್ರೆ ತೇಳುಲ್ಟೆ. ಗೈಸ್, ಈಗ ಜಾತ್ರೆ ತೇರಳು ಟೈಮ್ ಆಯ್ತು, ಹೋಗುವ. ಅಲ್ಲಿ ಈಗ ಜನ ಅಂತೂ ತುಂಬ ಹೋಗಿರ್ತಾರೆ, ಈಗ ಹೋಗೋರಿಗೆ ಸ್ವಲ್ಪ ಕಿರಿಕಿರಿ ಎಲ್ಲ ಉಂಟು, ಹೋಗುವ ಬನ್ನಿ. ಭಾರತದ ನಂಬರ್ ಒನ್ ಸೆಲ್ಫಿ. ಗೈಸ್, ಹೋಪ Bhatkal ಪೇಟೆ ಹೆಂಗಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಆಂಟಿನಲ್ಲಿ ನೋಡ್ಕೋಬೇಕಂದ್ರೆ ನೋಡಿ
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತುಂಟಿ.
ಗೈಸ್, ಅಲ್ಲಿ ನೋಡಿ ಈಗ ಜನ ಸಾಗರ. ಇಲ್ಲೇ ಅದಲ್ಲ ಹೆಂಗ ಹೆಂಗ್ ಮಾಡ್ಬೇಕು?
ಎಲ್ಲ ಕೈ ಮುಕ್ಕಳಿ ಕೈ ಮುಕ್ಕಳಿ.
ಕೋಳಿ ಲಾಗ್ ಅಂತೂ ಫ್ಲಾಪ್. ಈಗ ಆಲ್ರೆಡಿ ಒಂದ್ ರೌಂಡ್ ತೇರ್ ಎಳೆದಾಗದೆ ಬರೋ ತನಕ ಅದು
ರೌಂಡ್ ಎಳಿಲಿಲ್ಲ, ಒಂದೇ ರೌಂಡ್ ಬರುದ.
ಒಂದೇ ರೌಂಡ್ ಬರುದು ತೋರ್ಸುವ, ಆದ್ರೆ ತೋರ್ಸುವ.
ಅರ್ಧ ರೌಂಡ್ ಆಗದೆ.
ಇಲ್ಲಿ ಮತ್ತೆ ಹುಲಿ ಸಿಂಹ ಅಲ್ಲ, ಹುಲಿ ಸಿಂಹ ಕಾಂತ್ರೆ ಹುಲಿ ಸಿಂಹ ಕಾಣಿ, ಹುಲಿ ಸಿಂಹ ಅಲ್ಲಿ ತಮಿಳ್ನಾಡಾಗೆಲ್ಲ ಕಾಡ್ ನಾಶ ಮಾಡ್ರಲ್ಲ, ಅಲ್ಲಿ ಇಲ್ಲಿ ಬಂದ ಗೈಸ್. ಇದು ಅದಕ್ಕೆ ಎಂತಂದ್ರೆ ಮಾನ ಪಲ್ ಪಲ್ ಪಾಲ್ ಪಾಲ್.
ಪಾಲ್ಗೆ ಗಾಯ್ಸ್, ಪಾಲ್ಗೆ.
ಗೈಸ್ ಎಲ್ಲ ಜಾತ್ರೆಗೆ ಬಂದು ನಾಟಕ ಮಾಡ್ತಾರೆ ಅಂದ್ರೆ ಕಾಲ್ ಬರುದಿಲ್ಲ, ಯಾರು ಕಾಲ್ ಬಂದಂಗೆ ಇಲ್ಲಿ ಕಣಿ. ನಾನು ಯಾರು ನೆಪ್ ಮಾಡದೆ ಏನ್ರ ಎಂತಾಯ್ತಾ ಗೈಸ್? ಯಾರೋ ಸಗಣಿ ಹೊಡ್ಸಿದ್ರು. ಕಾಲ್ ಪಾಸ್ತ ಗೈಸ್ ಈಗ ತೇರ್ ಎಳಿತ್ರಲ್ಲ, ಜಾಗ ಬೇಕಂತ ನೋಡಿ. ಈ ತರ ಕೋಲ್ ಕೊಟ್ರೆ ತಿರುಗ್ತಾರ ಅವರು. ಗೈಸ್ ಒಂದ್ ವೇಳೆ ನಾವು ಏನಾರು ಇಲ್ಲಿ ಎಂತದ್ದು ಉತ್ಸವ ಅಂತಿದ್ರೆ ನಾವು ಭಟ್ರ ಹೋಗ್ಬೇಕಂತ ಕೇಳಿ ಮ್ಯಾನ್ ಕೂತ್ರೆ ಹೇಳ್ಕೊತಾರ ಆರಾಮ. ಅರೆ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಗೈಸ್ ಜನಸಾಗರಂ.
ಬರ್ತದಮ್ಮ ವ್ಲಾಗ್ ಮಾಡೋಕೆ
ಗೈಸ್ ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ ಭಟ್ಕಳದಲ್ಲಿ ಜಾತ್ರೆ. ಆ ಜಾತ್ರೆ ನೋಡೋಕೆ ನಾವು ಬಂದಿದ್ದೇವೆ. ಪೊಲೀಸ್ ಹೋಗಿ ನಂಗೆ ಹೆದರಿಕೆ ಮಾತಾಡೋದು. ಬಾ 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 ಬಾ
ಬರ್ತೆ.
ಏ ಅಣ್ಣ ಏ ಫುಲ್ ಎಣ್ಣೆ ಅಲ್ಲ, ಎಣ್ಣೆ ಎಲ್ಲ ಬೇವ್ರು ಮರೆಯ. ಏ ಒಳ ಬಿಡ್ಬೇಡಿ, ಒಳ ಬಿಡ್ಬೇಡಿ.
ಗೈಸ್, ನಮ್ಮ ಆಂಟಿಯರ್ ಕಡೆಯಿಂದ ಈಗೆಲ್ಲ ಪಾರ್ಟಿ ಅದ ನಮ್ಗೆ.
ಆಂಟಿ ಬಂದ್ಲು ಆಂಟಿ, ಆಂಟಿ ಬಂದ್ಲು ಆಂಟಿ.
ಇವರೆಲ್ಲ ಮುಂದಪ್ಪ ಆಂಟಿಯರು, ಇದೀಗ ಆಗಿರೋ ಆಂಟಿ. ಇವರೆಲ್ಲ ಏನೋ ಅವ್ರು ಫಿಕ್ಸ್ ಆಗಲ್ಲ, ಅದಕ್ಕೋಸ್ಕರ ಏನೋ ಕೊಡ್ಸ್ತಾರಂಬ್ರು. ತಿನ್ಕೊಂಡು ಸೀದಾ ಎದ್ದೋಗ್ಬಿಡುವ. ನಮ್ ಸಂತ ಅಂಕಲ್ ಅವನು. ಇಲ್ಲೊಂದು ಕತ್ತು ಗೈಸ್, ಗ್ಯಾಸ್ ಗ್ಯಾಸ್ ಅವ್ರಿಗೇನೋ ಕತ್ತು ಗ್ಯಾಸ್. ಗೈಸ್ ನೋಡಿದ್ರಲ್ಲ, ಇದೇ ನಮ್ BHATKAL ಜಾತ್ರೆ. ಇದು ವರ್ಷದಿಂದ ವರ್ಷಕ್ಕೂ ಸಿಕ್ಕಾಪಟ್ಟೆ ಜನ. ಆ
Thanks.
ನೋಡ್ರಲ್ಲ, ವರ್ಷದಿಂದ ವರ್ಷಕ್ಕೂ ಸಿಕ್ಕಾಪಟ್ಟೆ. ಮಿಡ್ಲು ಮಾತಾಡೋ ಗೋಷ್ಠಿ ಮನೆ ಬಾಳೆಹಣ್ಣು. ನೋಡ್ರಲ್ಲ, ಐತಾನೆ ಅವನೊಬ್ಬ.
ಟೋಪಿ ಮ್ಯಾನ, ನೀವೊಂದು ಟೋಪಿ ಮ್ಯಾನ್.
ಹಾ ನೋಡಿದ್ರಲ್ಲ ಭಟ್ಕಳ. ಹಲೋ ಗಾಯ್ ಸಾಯ್ತಾರೇನು ಮಾರ್ರೆ.
ಹಾ ಹೌದು,
ಗಾಯ್ಸ್ ನೋಡಿದ್ರಲ್ಲ, ಇದೇ ನಮ್ಮ BHATKAL ಜಾತ್ರೆ. ಸಿಕ್ಕಾಪಟ್ಟೆ ಜನ ಸಾಗರ. ಎಲ್ಲ ಜಾತ್ರೆಗೂ ಜನ ಸಾಗರ ಇರ್ತರು. ನಮ್ಮ ಭಟ್ಕಳದಾಗಂತೂ ಸಿಕ್ಕಾಪಟ್ಟೆ ಜನ. ಎಂತಕಂತ ಹೇಳಿದ್ರೆ ನಾವು ನಮ್ ಜಾತ್ರೆ ಬಿಟ್ರೆ ಮತ್ತೆ ಬೇರೆ ಜಾತ್ರೆಗಳು ನಾವು ಹೋಗ್ಲಿಲ್ಲ. ನಮ್ ನಮ್ ಜಾತ್ರೆ ಸಿಕ್ಕಾಪಟ್ಟೆ ದೊಡ್ಡ ಜಾತ್ರೆ. ಆ, ಸಿರ್ಸಿ ಜಾತ್ರೆಗೆ ಹೋಗಿದೆ, ಆ, ಮುಡಿಸ ಜಾತ್ರೆಗೆ ಹೋಗಿದೆ,
ಮುರುಡೇಶ್ವರ ಜಾತ್ರೆಗೆ ಹೋಗಿದೆ. ಆ, ಹೋಳಿ ಹಬ್ಬಕ್ಕೆ ಹೋಗಿದ್ದೆ, ಫ್ಲಾಪ್ ಆಯ್ತು.
ಹೋಳಿ ಹಬ್ಬಕ್ಕೆ ಹೋಗಿದೆ, ಅಲ್ಲಿ ಸಾಂತರ ಒಡಬಿದೋಯ್ತು. ಆರ ಸೋಣಿಗಿರಿ ಜಾತ್ರೆ ಹೋಗಿದೆ.
ಅಲ್ಲೆಲ್ಲ ಜಾಲಿ,
ಅದು ಒಳ್ಳೆ ಆಯ್ತು.
ಅಲ್ಲಿ ಇವನೂರೆಲ್ಲ ಒಳ್ಳೆ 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 ಆಯ್ತು.
ಎಲ್ಲ ಜಾಲಿ.
ವಿಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್. ನೋಡಿದ್ರಲ್ಲ, ಇದೇ ನಮ್ಮ BHATKAL ಜಾತ್ರೆ. ಗೈಸ್, ಒಂದ್ ವೇಳೆ ವಿಡಿಯೋ ಇಷ್ಟ ಆದ್ರೆ like, comment and share, subscribe ಮಾಡಿ ಅಂತ ನಾನು ಹೇಳುದಿಲ್ಲ. ಎಂತಕಂತ ಹೇಳಿದ್ರೆ ನಿಮ್ಗೆ ಒಂದ್ ವೇಳೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೀ ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ, ನಾ ಹೇಳೋಕಾಗ.
ಹಾ, ನಂದು ಅದೇ ಸಬ್ಸ್ಕ್ರೈಬ್.
ಏ ಇವ ಏ ಬಗಣಿ, ನೀ ಹೇಳ.
ಸಬ್ಸ್ಕ್ರೈಬ್ ಮಾಡಿ.
ಯಾಸ್, ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.
ಆಯ್ತು, ನಾನು ಸಬ್ಸ್ಕ್ರೈಬ್ ಮಾಡೋದು.
ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಬಾಯ್.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. A A A.